Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣದಲ್ಲಿ ಕೆಲವೊಂದು ಬದಲಾವಣೆಗಳಾಗಿದೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಆಲ್ರೆಡಿ 15ನೇ ಕಂತಿನ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀರಾ. ಇನ್ನು ಉಳಿದಂತಹ ಇನ್ನು ಬರುವಂತಹ ಒಂದು 16ನೇ ಕಂತಿನ ಹಣದಲ್ಲಿ ಒಂದು ಚಿಕ್ಕ ಬದಲಾವಣೆಯನ್ನ ಮಾಡಲಾಗಿದೆ ಅಂತಾನೆ ಹೇಳ್ಬೋದು. Then next ನಿಮಗೆ ರೇಷನ್ ಕಾರ್ಡ್ ಅನ್ನು ಏನಾದರೂ ಹೊಂದಿದ್ರೆ ನಿಮಗೆ ಒಂದು ಸರ್ಕಾರದ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಾನೆ ಹೇಳ್ಬೋದು. ಇದಕ್ಕೋಸ್ಕರ ಕೆಲವೊಂದು ಜನ ತುಂಬಾನೇ ವೆಯ್ಟ್ ಮಾಡ್ತಾ ಇದ್ರಿ. ಸೊ ಅಂತವ್ರಿಗೆ ಇವಾಗ ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ. ಸೊ ಹಾಗಿದ್ರೆ ಆ ಒಂದು ಗುಡ್ ನ್ಯೂಸ್ ಏನು ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ, ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ Subscribe ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ ಕ್ಲಿಕ್ ಮಾಡಿ, then all option ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ Subscribe ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಂತೂ ರಿಸೀವ್ ಆಯಿತು. ಅದರಲ್ಲಿ ಇನ್ನ 10 to 15% ಫಲಾನುಭವಿಗಳಿಗೆ ಈ ಒಂದು ಹಣ ತಲುಪಬೇಕಂತೆ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇನ್ನೇನು 1 or 2 days ಒಳಗಡೆ ನಿಮಗೆ ಆ ಒಂದು ಹಣ ಕೂಡ ತಲುಪುತ್ತೆ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು 15ನೇ ಕಂತಿನ ಹಣ ಬಂದ್ಬಿಟ್ಟು ಅಕ್ಟೋಬರ್ ತಿಂಗಳ ಹಣ. ಸೊ the next 16ನೇ ಕಂತಿನ ಹಣಕ್ಕೆ ಬರೋದಾದ್ರೆ 16ನೇ ಕಂತಿನ ಹಣ ಬಂದ್ಬಿಟ್ಟು ಅಕ್ಟೋಬರ್ ಆದ್ಮೇಲೆ ನವೆಂಬರ್ ತಿಂಗಳ ಹಣ ಬಿಡುಗಡೆಯನ್ನ ಮಾಡಬೇಕಾಗಿರುವಂತದ್ದು. ಸೊ ಈ ಒಂದು 16ನೇ ಕಂತಿನ ಹಣ ಬಿಡುಗಡೆಯಲ್ಲಿ ಕೆಲವೊಂದು ಬದಲಾವಣೆಯನ್ನ ಮಾಡಲಾಗಿದೆ. ಸೊ ಇವಾಗ ಏನಂತ ಅಂದ್ರೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಈ ಮಂಗಳಮುಖಿಯರು ಅಂತ ಏನಿದ್ದಾರೆ ಸೊ ಅವ್ರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಿರ್ಲಿಲ್ಲ. ಬಟ್ ಏನಂತ ಅಂದ್ರೆ ಇಲ್ಲಿ ಸರ್ಕಾರದವರು ಅವರನ್ನು ಕೂಡ ಫೈಂಡ್ ಔಟ್ ಮಾಡಿಬಿಟ್ಟು ಕೆಲವೊಬ್ಬರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಕೂಡ ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಂಗಳಮುಖಿಯರಿಗೆ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತ. ಇವಾಗ ಏನಂತ ಅಂದ್ರೆ ಲಾಸ್ಟ್ ಅಲ್ಲಿ ಹೇಳಿದ್ರು ಲಾಸ್ಟ್ ಟೈಮ್ ಅಂತ ಅಂದ್ರೆ ಇವಾಗ ನೀವು ಅವ್ರನ್ನ ಫೈಂಡ್ ಔಟ್ ಮಾಡ್ಬಿಟ್ಟು then next ಅವರಿಗೆ ಏನಂತ ಅಂದ್ರೆ ನೀವು ಅರ್ಜಿಯನ್ನ ಹಾಕಿದ್ರೆ ನಿಮಗೂ ಕೂಡ ಗೃಹಲಕ್ಷ್ಮಿ ಹಣವನ್ನ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಅವಾಗ ಏನಂತ ಅಂದ್ರೆ ಈಗ ಕೆಲವೊಬ್ಬರಿಗೆ ಅನ್ಸುತ್ತೆ, ಸೊ ಇವಾಗ ಬರ್ತಿರೋರ್ಗೆ ಸರಿಯಾಗಿ ಬರ್ತಿಲ್ಲ, ನಮ್ಗೆ ಎಲ್ಲಿ ಕೊಡ್ತಾರೆ ಅಂತ ಅಂತ ಅಂದ್ರೆ ಇವಾಗ ಡೈಲಿ ನಾವು ಭಿಕ್ಷೆ ಬೇಡೋ ರೀತಿ ಅವರು ಒಂದೊಂದು ಪರ್ಸನ್ ಹತ್ರನೂ ಕೂಡ ಹಣವನ್ನ ಇಸ್ಕೊಂಡು ಸಂಪಾದನೆ ಮಾಡುವಂತದ್ದು ಅಂತ ಅಂದ್ರೆ ಇವಾಗ ಎಲ್ಲೋದ್ರೂ ಕೂಡ ಅವರು ಕೈ ಚಾಚಲೇಬೇಕು. ಸೊ ನಾವು ದಿನ ದುಡಿದ್ರೆ ಒಂದು 500ರಿಂದ 600 ರೂಪಾಯಿ ದಿನವೆಲ್ಲ ದುಡಿದ್ರೆ ಇಷ್ಟು ಹಣ ಸಿಗುತ್ತೆ, ನಮ್ಮಂತವ್ರಿಗೆಲ್ಲ ಎಲ್ಲಿ ಕೊಡ್ತಾರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಅಂತ ಕೆಲವೊಬ್ರು ಅಪ್ಲೈ ಮಾಡಿಲ್ಲ. ಇನ್ನ ಕೆಲವೊಬ್ರು ಅಪ್ಲೈ ಮಾಡಿದ್ದಾರೆ, ಬರೋದ್ ಬರ್ಲಿ ಬರ್ಲಿಲ್ಲ ಅಂತ ಅಂದ್ರೆ ಬೇಡ ಅನ್ಕೊಂಡು ಅಪ್ಲೈ ಮಾಡಿದ್ದಾರೆ. ಸೊ ಯಾರೆಲ್ಲ ಅಪ್ಲೈ ಮಾಡಿದ್ರು ಅಂತವ್ರಿಗೆ ಸರ್ಕಾರದ ಕಡೆಯಿಂದ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಜಮಾ ಮಾಡಿದ್ದಾರೆ. ಇನ್ನ ಇವಾಗ ಬಂದಿರೋರು ಅಲ್ದೇನೆ ಇನ್ನ ಅರ್ಜಿಗಳನ್ನ ಹಾಕಿ ನಮಗೆ ಬಂದಿಲ್ಲ ಅಂತ ಏನಾದ್ರು ಅನ್ಕೊಳ್ತಿದ್ರೆ ನೀವು ಇನ್ನ 3 ದಿನಗಳ ಒಳಗಡೆ ನಿಮ್ಮ ಖಾತೆಗಳಿಗೂ ಕೂಡ ಹಣವನ್ನ ಜಮಾ ಮಾಡೋದಾಗಿ ಸರ್ಕಾರದ ಕಡೆಯಿಂದ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಒಂದ್ ವೇಳೆ ನೀವು ಅರ್ಜಿಯನ್ನೇ ಹಾಕಿಲ್ಲ ಅಂತ ಅನ್ನೋರು ಏನಾದ್ರು ಮಂಗಳಮುಖಿಯರು ಇದ್ರೆ ಸೊ ಪ್ಲೀಸ್ ನೀವು ಅರ್ಜಿಯನ್ನ ಹಾಕಿ, ನಿಮಗೂ ಕೂಡ ಈ ಒಂದು ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ನೀಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಹಣ ಏನ್ ಬಂದಿದೆ ಅವರು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಾರೆ. ಸೊ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಯಾವತ್ತೂ ಕೂಡ ಚಿರಋಣಿಯಾಗಿರ್ತೀವಿ. ಯಾಕೆ ಅಂತ ಅಂದ್ರೆ ಎಲ್ಲೋ ಒಂದ್ ಕಡೆ ಭಿಕ್ಷೆ ರೀತಿ ನಾವು ಹಣವನ್ನ ಸಂಪಾದನೆ ಮಾಡ್ತಾ ಇದ್ವಿ. ಸೊ ನಮ್ಮಂತವ್ರನ್ನ ಫೈಂಡ್ ಔಟ್ ಮಾಡಿ ನಮಗೂ ಹಣವನ್ನ ಕೊಡ್ತೀವಿ ಅಂತ ಹೇಳಿ ಇವತ್ತು 2000 ಹಣವನ್ನ ಜಮಾ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ನಾವು ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಅಂತಾನೆ ಅನ್ಬೋದು. Then next 16ನೇ ಕಂತಿನ ಹಣಕ್ಕೆ ಬರೋದಾದ್ರೆ ಇವಾಗ 15ನೇ ಕಂತು ಏನಿದೆ 10 to 15% ಹಣವನ್ನ ಜಮಾ ಮಾಡಬೇಕು. ಸೊ ಆ ಒಂದು ಹಣ ಕ್ಲಿಯರ್ ಆದ್ಮೇಲೆ ಈ ತಿಂಗಳು ಕೊನೆ ಅಥವಾ ಮುಂದಿನ ತಿಂಗಳಲ್ಲಿ ನಿಮಗೆ 16ನೇ ಕಂತಿನ ಹಣ ಜಮಾ ಆಗುತ್ತೆ. Then next ಇವಾಗ ರೇಷನ್ ಕಾರ್ಡ್ ಇರೋರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಅಂದೆ ಅಲ್ವಾ. ಸೊ ರೇಷನ್ ಕಾರ್ಡ್ ಅನ್ನ ಇಟ್ಕೊಂಡಿರೋರು ಏನಂತ ಅಂದ್ರೆ ಕೆಲವೊಬ್ರು ತಿದ್ದುಪಡಿಗೆ ವೆಯ್ಟ್ ಅನ್ನ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಲಾಸ್ಟ್ ಟೈಮ್ ಎಲ್ಲ ಏನಾಗ್ತಿತ್ತು, ಸರ್ವರ್ ತುಂಬಾನೇ ಬಿಸಿ ಬರ್ತಾ ಇತ್ತು. ಅದರಲ್ಲಿ ಒಂದು ದಿನ ಮಾತ್ರ ಟೈಮ್ ಕೊಡೋರು, ಒಂದು ದಿನಕ್ಕೆ ಎಷ್ಟು ಕಾರ್ಡ್ ಮಾಡೋದಕ್ಕೆ ಆಗುತ್ತೆ ಹೇಳಿ, ಸರ್ವರ್ ಬಿಸಿ ಬಂದ್ರೆ ಮಾಡುವಂತಹ ಕಾರ್ಡ್ಗಳ ಕೆಲಸನೂ ಕೂಡ ನಿಂತೋಗ್ಬಿಡ್ತಿತ್ತು. ಸೊ ಹಾಗಾಗಿ ಇವಾಗ ಏನ್ ಮಾಡಿದ್ದಾರೆ ಅಂತ ಅಂದ್ರೆ ಡಿಸೆಂಬರ್ ಅಂತಂದ್ರೆ ಇದೇ ತಿಂಗಳ 6ನೇ ತಾರೀಕಿನಿಂದ ಇಲ್ಲಿ ತಿದ್ದುಪಡಿಗೆ ಅವಕಾಶವನ್ನ ನೀಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹತ್ತತ್ರ ಒಂದು 20-25 ಡೇಸ್ ಟೈಮ್ ಅನ್ನ ಕೊಟ್ಟಿದ್ದಾರೆ ಅಂತ ಅಂದ್ರೆ ಇದೇ ತಿಂಗಳ ಕೊನೆವರೆಗೂ ಕೂಡ ನಿಮಗೆ ಅವಕಾಶ ಇರುತ್ತೆ.
ನೀವೇನಾದ್ರೂ ತಿದ್ದುಪಡಿ, ಹೆಸರು ತಿದ್ದುಪಡಿ, ಅಡ್ರೆಸ್ ತಿದ್ದುಪಡಿ ಅಥವಾ ಏನಾದರೂ ನಿಮ್ಮ ನ್ಯಾಯಬೆಲೆ ಅಂಗಡಿ ಹೆಸರನ್ನೇ ಅಥವಾ ಟೌನಲ್ಲಿ ಇದ್ದು ಹಳ್ಳಿಗೆ ಬರೋದಾಗಿರ್ಬೋದು, ಹಳ್ಳಿಲಿದ್ದು ಟೌನಲ್ಲಿ ಹೋಗೋರಾಗಿರ್ಬೋದು. ಸೊ ಈ ರೀತಿ ಯಾವುದೇ ರೀತಿ ತಿದ್ದುಪಡಿ ಇದ್ರೆ, ಹೊಸದಾಗಿ ಮನೆಗೆ ಬಂದಿರೋ ಸೊಸೆ ಸೇರಿಸೋದಾಗಿರ್ಬೋದು ಅಥವಾ ಡೆತ್ ಆಗಿರೋರ್ನ ಏನಾದರೂ ರಿಮೂವ್ ಮಾಡಿಸೋದಾಗಿರ್ಬೋದು, ಯಾವ್ದಾದ್ರು ಮಿಸ್ಟೇಕ್ ಇದ್ರೆ ನೀವು ಅದನ್ನ ತಿದ್ದುಪಡಿ ಮಾಡಿಸೋದಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ಅವಕಾಶವನ್ನ ಕೊಟ್ಟ ಕಾರ್ಡನ್ನ ತಿದ್ದುಪಡಿ ಮಾಡಿಸಬೇಕು ಅಂತ ತುಂಬಾ ದಿನಗಳಿಂದ ನೀವು ವೇಟ್ ಮಾಡ್ತಾ ಇದ್ರೆ, ಸೊ ಪ್ಲೀಸ್ ಹೋಗಿ ನಿಮ್ಮ ಹತ್ತಿರದ ಒಂದು ಸೇವಾ ಕೇಂದ್ರಗಳೇನಿರುತ್ತೆ ಅಲ್ಲಿ ಹೋಗ್ಬಿಟ್ಟು ನೀವು ತಿದ್ದುಪಡಿಯನ್ನ ಮಾಡಿಸಬಹುದು. ಸೊ ಇಲ್ಲಿ ಯಾವುದೇ ರೀತಿ ತಿದ್ದುಪಡಿ ಆದ್ರೂ ಕೂಡ ನೀವು ಆರಾಮಾಗಿ ಮಾಡಿಸ್ಕೋಬಹುದು ಅಂತ ಇಲ್ಲಿ ಸರ್ಕಾರದ ಕಡೆಯಿಂದ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಆ ಜಿಲ್ಲೆ ಈ ಜಿಲ್ಲೆ ಅವಕಾಶ ಕೊಟ್ಟಿರುವಂತಹ ಜಿಲ್ಲೆಗಳು ಯಾವ್ಯಾವು ಅಂತ ಕೇಳೋದಾದ್ರೆ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಇಲ್ಲಿ ಅವಕಾಶವನ್ನ ಕೊಟ್ಟಿದ್ದಾರೆ. ಸೊ ಈ ತಿಂಗಳು ಕೊನೆವರೆಗೂ ಕೂಡ ಟೈಮಿಂಗ್ಸ್ ಇರುತ್ತೆ, ಬೇಗ ಬೇಗ ಹೋಗಿ ಮಾಡಿಸಿ. ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ Subscribe ಮಾಡ್ಕೊಂಡಿಲ್ಲ, ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.